ತಿಂಗಳಿಂದ ನಂಗೆ ಮೋಸ ಆಯಿತು. ಒಂದು
ಗ್ರಾಹಕರಿಗೆ ಏನಾದರೂ ಇಶ್ಯೂ ಇದ್ರೆ ನೀವು ದಯವಿಟ್ಟು ನಮ್ಮಲ್ಲಿ ಬನ್ನಿ.
Chintamani ನಗರದ ಮಂಜುನಾಥ್ ಆಚಾರಪ್ಪ ಎಂಬುವರು ತಮ್ಮ ವಾಹನಗಳಿಗೆ 220 ರೂಪಾಯಿಗೆ ಪೆಟ್ರೋಲ್ ಹಾಕಿಸಿಕೊಂಡಾಗ ಪೆಟ್ರೋಲ್ ಹಾಕುವುದರಲ್ಲಿ ಕಡಿಮೆ ಹಾಕಿ ಮೋಸ ಮಾಡಲಾಗಿದೆ ಎಂದು ಗ್ರಾಹಕರು ಬಂಕ್ ಸಿಬ್ಬಂದಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ, ಪೆಟ್ರೋಲ್ ಪಂಪ್ ರೇಟಿಂಗ್ ಸರಿಯಾಗಿ ತೋರಿಸಿದ್ರೂ ಮೋಸ ಮಾಡಲಾಗಿದೆ ಎಂದು ತನ್ನ ವಾಹನದಲ್ಲಿ ಹಾಕಿಸಲಾಗಿದ್ದ ಪೆಟ್ರೋಲ್ ಅನ್ನ ತೆಗೆಸಿ ರಿಯಾಲಿಟಿ ಚೆಕ್ ಮಾಡಿದ್ದಾನೆ. ಇನ್ನು ಬಂಕ್ನಲ್ಲಿ ಇದ್ದ ವ್ಯವಸ್ಥಾಪಕ ವಿನಯ್ ಪೆಟ್ರೋಲ್ ಹಾಕುವಾಗ ಯಾವುದೇ ರೀತಿಯ ಮೋಸ ನಡೆದಿಲ್ಲ, ಸುಖಾಸುಮ್ಮನೆ ಆರೋಪ ಮಾಡಲಾಗುತ್ತಿದೆ. ಬಂಕ್ನಲ್ಲಿ ಪೆಟ್ರೋಲ್ ಹಾಕಿಸಿಕೊಂಡಿರುವ ಪ್ರತಿಯೊಂದು ದೃಶ್ಯಗಳು ಸಿಸಿಟಿವಿ ಹಾಗೂ ನಮ್ಮ ಸಿಸ್ಟಂನಲ್ಲಿ ಸರಿಯಾಗಿವೆ. ಬಂಕ್ ಹೆಸರು ಕೆಡಿಸಲು ಈ ರೀತಿ ಮಾಡಲಾಗುತ್ತಿದೆ ಎಂದು ವ್ಯವಸ್ಥಾಪಕ ವಿನಯ್ ಸ್ಪಷ್ಟಪಡಿಸಿದ್ದಾರೆ.
ಮಂಜುನಾಥ್ ಅಂತ ನಾವು ಕಿಶೋರ್ ಸ್ಕೂಲ್ನ ಮಗುನ ಕರ್ಕೊಂಬಂದ್ವಿ. ಇಲ್ಲ ಆಲ್ರೆಡಿ ನಂಗೆ 3 ತಿಂಗಳಿಂದ ನಂಗೆ ಮೋಸ ಆಯಿತು. ಒಂದು 4-5 ರೂಪಾಯಿ ಆಯ್ತು, ಕಟ್ ಮಾಡಿದ್ರು ಅವರು.
ಅಲ್ಲ,
ಅವ್ರು ಏನು ಮಾಡಿದ್ರು ಅಂತಂದರೆ ಚಿಲ್ಲರೆ ಇಲ್ಲ ಅಂತ ಕಳಿಸ್ಬಿಟ್ರು. ಸರಿ ಆಯಿತು ಬಿಡುತ್ತೆ, ಬಿಟ್ಬಿಟ್ಟು ಹೊರಟೋದೆ. ನಾವು ಇನ್ನೇನು ಮಾಡೋಕ್ಕಾಗುತ್ತೆ, ಚಿಲ್ಲರೆ ಇಲ್ಲ ಅಂತಂದರೆ ನಾವು ಏನು ಮಾಡೋಕ್ಕಾಗಲ್ಲ. ಸರಿ ಆಯ್ತು, ನೆಕ್ಸ್ಟ್ ಟೈಮ್ ನಾನು ಹಾಕೋ ಆಗ್ಬೋದು, ನಾನು ನೆನಪಿರ್ತೀನಿ ಅವ್ರಿಗೆ, ಆಗಲ್ಲ. ಇವತ್ತು ಡಿಯೋಗೆ 2 ಲೀಟ್ರ್ ಪೆಟ್ರೋಲ್ ಹಾಕ್ಸಕ್ಕಂತ ಇವ್ರು ಬಂದಿದ್ದಾರೆ. ಜಸ್ಟ್ ಅದರಲ್ಲಿ 2 ಲೀಟ್ರ್ ಐತೆ, ಇನ್ನೊಂದು 2 ಲೀಟ್ರ್ ಹಾಕೋಕೆ ಹೋದ್ರೆ 60 ರೂಪಾಯಿಗೆ ಫಸ್ಟ್ ಹಾಕಿದ್ರೆ ಹಂಗೆ ಕಂಟಿನ್ಯೂ ಮಾಡಿ ಹಾಕಿದ್ರೆ ಅದ್ರಲ್ಲಿ ಮೋಸ ಆಗೈತೆ. ಪೆಟ್ರೋಲ್ ಬಂದಿಲ್ಲ ಅದರಲ್ಲಿ. ಪೆಟ್ರೋಲ್ ಬಂಕಲ್ಲಿ, ಈ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಬಂದಿಲ್ಲ
ಅದೇ 220 ಯಾಕೆ
ಯಾವ ಪೆಟ್ರೋಲ್ ಬಂಕು ಎಲ್ಲಿರೋದು ಸರ್?
ಸರ್. ಇದು ಸಿವಿಲ್ ಬಸ್ ಸ್ಟ್ಯಾಂಡು, ಇದ್ರ ಹೆಸರು ಗೊತ್ತಿಲ್ಲ ನನಗೆ.
Indian
Indian oil petrol bunk. ಈ ಬಂಕಲ್ಲಿ ಜಾಸ್ತಿ ಮೋಸ ಆಗ್ತಿದೆ. ಓನರ್ ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ, ನಿಮ್ಮ ಸೇಲ್ಸ್ ಮ್ಯಾನೇಜರ್ ಮಾತಾಡು ಅಂತಂದ್ರೆ ಕರ್ಸ್ಕೊ ನಿನ್ ಕೆಪಾಸಿಟಿ ಇದ್ರೆ ಅಂತಾರೆ. ನಾವೇನು ಮಾಡೋದು ಅದಕ್ಕೆ? ಸರಿ ಸರ್, ನಮ್ಮ ಅವ್ರ ಹತ್ರ ನಂಬರ್ ಇಲ್ಲ, ನಮ್ಮ ಅವ್ರದ್ದು ನಂಬರ್ ನಮ್ಗೆ ಹೆಂಗೆ ಸರ್ ಸಿಗುತ್ತೆ? ಇವಾಗ ನಾವು ಕಸ್ಟಮರ್, ಇಲ್ಲಿ ಬರೋದು ಕಸ್ಟಮರ್, ನಾವು ಬರ್ತೀವಿ, ಹಾಕ್ಕೊಂಡು ಹೋಗ್ತೀವಿ, ನಮ್ಮ ಕರ್ತವ್ಯ ಅಷ್ಟೇ. ಅವ್ರು ಇದರಲ್ಲಿ ಮೋಸ ಮಾಡಿದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ನಾವು ನೋಡ್ಕೋಬೇಕು. ಇವಾಗ ನಾವು ಎಷ್ಟೋ ಟೆನ್ಷನ್ ಇರ್ತೀವಿ, ಮಗುನ ಕರ್ಕೊಂಡು ಹೋಗ್ಬೇಕಾಗುತ್ತೆ, ಅರ್ಜೆಂಟಾಗಿ ಕರ್ಕೊಂಬಂದಿರ್ತೀವಿ, ಹಾಕ್ಸ್ಕೊಳ್ಳೋಕ್ಕೆ ಕೀ ತೆಗಿತೀವಿ, ಹಾಕ್ಸ್ಕೋತೀವಿ ಅಷ್ಟೇ ಹೊರ್ತು ನೋಡ್ತೀವಿ ಹೊರ್ತು. ಇವಾಗ ಮನೆಗೆ ಅವ್ನು ಫಸ್ಟ್ ಸೇರಿಸ್ಬೇಕು, ಆ ಟೆನ್ಷನ್ ನಾವಿರ್ತೀವಿ, ಮತ್ತೆ ನಾವು ಕೆಲ್ಸಕ್ಕೆ ಬರಬೇಕು. ಅದು ಬಿಟ್ಬಿಟ್ಟು ಇವ್ರು ಈ ಥರ ಮೋಸ ಮಾಡಿದ್ರೆ ನಾವು ಮೀಟ್ರೇ ನೋಡ್ಕೊಂಡಿರೋಕ್ಕಾಗುತ್ತಾ, ಜೀರೋನೇ ನೋಡ್ಕೊಂಡಿರೋಕ್ಕಾಗುತ್ತಾ? ಏನು ಸರ್ ಇವ್ರದ್ದು ಮೋಸ ಆಗ್ತಿದೆ ಸರ್, 100% ಆಗ್ತಿದೆ.
ಅಲ್ಲಿ ಜನಗಳಿಗೆ ಮೋಸ ಆಗ್ತಾ ಇದೆ ಅಂತ ಹೇಳ್ತೀರಾ?
ಇದು ಜನ ಸರ್, ಇದು ಪಬ್ಲಿಕ್ ಇಶ್ಯೂ, ಇದು not a I am issue, that is a owner issue, ಇದು ಪಬ್ಲಿಕ್ ಇಶ್ಯೂ.
Okay, done.
ಇದು ಸೇರಿಸಿ.
ಪೆಟ್ರೋಲ್ ಹಾಕ್ಸೋಕೆ ಬರ್ತೀವಿ, ಬೇರೆಯವ್ರಿಗೆ 60 ರೂಪಾಯಿ ಸ್ಪೀಡ್ ಮಾಡಿ ಮತ್ತೆ ಹಂಗೆ ಕಂಟಿನ್ಯೂ ಮಾಡಿ 120 ರೂಪಾಯಿ ಹಾಕಿದ್ದಾರೆ. ಪೆಟ್ರೋಲ್ ಬಂದಿಲ್ಲ, ಮತ್ತೆ ತೆಗಿ ಅಂದರೆ ಇವರು ಗಾಂಚಾಲಿ ಮಾಡ್ತಾ ಇದ್ದಾರೆ.
ಯಾವ ಪೆಟ್ರೋಲ್ ಬಂಕು ಎಲ್ಲಿ?
HP petrol bunk, Indian Oil, Indian petrol bunk.
Indian. ಹಾಂ ಹಾಂ, ಈಗ ನಿಮ್ಗೆ ಏನು ಮೋಸ ಆಗಿದೆ ಅಂತೇಳಿ, ಯಾವ ರೀತಿಯಲ್ಲಿ?
ಪೆಟ್ರೋಲ್ ಮೋಸ ಆಗಿದೆ. 220ಗೆ ಹಾಕ್ಬೇಕು ಅಂದ್ರೆ ಬೇರೆಯವ್ರಿಗೆ 60ಗೆ ಹಾಕಿ ಮತ್ತೆ ನಂಗೆ 220ಗೆ ಹಾಕಿದ್ದಾರೆ.
ಹಾಂ, ಏನು ಹೇಳ್ತಾರೆ ಕೇಳಿದ್ರೆ?
ಅದೇ ಇದರಲ್ಲಿ 60 ರೂಪಾಯಿ ಹೋಯ್ತಲ್ಲ ಅವ್ರದ್ದು.
ಹೇಳಿದ್ರೆ ಏನು ಹೇಳ್ತಾರೆ?
ಇಲ್ಲ ಹಾಕಿದ್ದೀವಿ ಅಂದ್ರು.
ಹ್ಞೂ
ಮತ್ತೆ ಇವಾಗ ತೆಗ್ಸಿದ್ರೆ ಪೆಟ್ರೋಲ್ ಇಲ್ಲ ಅಲ್ಲಿದ್ರು.
ಹ್ಞೂ ತಕ್ಷಣಕ್ಕೆ
ಏನು ಮಾಡ್ತೀರವ?
ಯಾವ ವಾಹನಕ್ಕೆ ನೀವು ಹಾಕ್ಸಿದ್ದು ಪೆಟ್ರೋಲ್?
ನೋಡಿ ಇಲ್ಲೇ ಇದೆ ಅದು ಡಿಯೋ ಟೂ ವೀಲರ್.
ತಕ್ಷಣಕ್ಕೆ ನೋಡ್ಕೊಂಡ್ರೆ ಹೆಂಗ್ ಗೊತ್ತಾಯ್ತಾ?
ಈಗ ಅಲ್ಲಿ ಹಂಗೆ ಇಟ್ಕೊಂಡೆ ನಾನು, ಅಲ್ಲೇ ಪೆಟ್ರೋಲ್ ಹತ್ರ ಹಂಗೆ ಗನ್ ಹತ್ರನೇ ಇಟ್ಕೊಂಡೆ.
ಹ್ಞೂ.
ನಿಮಗೇನಾದ್ರೂ ಇಶ್ಯೂ ಇದ್ರೆ, ಗ್ರಾಹಕರಿಗೆ ಏನಾದರೂ ಇಶ್ಯೂ ಇದ್ರೆ ನೀವು ದಯವಿಟ್ಟು ನಮ್ಮಲ್ಲಿ ಬನ್ನಿ. ಬಂದು ಈಗ ಅಲ್ಲಿ ಇಲ್ಲ ಸಲ್ಲದ ಆಪಾದನೆ ಮಾಡಿರ್ತಾರಲ್ಲ ಈಗ ಜನರು, ಅದನ್ನ ನಂಬ್ಕೊಂಡು ನೀವು ಇದನ್ನ ನಮ್ಮ ಪೆಟ್ರೋಲ್ ಬಂಕ್ ಮೇಲೆ ವಿಶ್ವಾಸ ಕಳೆದುಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದ್ರೆ ಒಂದಿಷ್ಟು ಜನರಿಗೆ ಬೇಕು ಅಂತಾನೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂಥವ್ರು ಇರ್ತಾರೆ, ಆಯ್ತಾ? ಸೊ ಅಂಥವ್ರ ಮಾತನ್ನ ಕೇಳಬೇಡಿ. ಅವರೇನೋ ಬಂದ್ಬಿಟ್ಟು ಗಲಾಟೆ ಮಾಡಿಬಿಟ್ಟು ಈ ಪೆಟ್ರೋಲ್ ಬಂಕಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತಾರೆ. ಬಟ್ ಅದರಿಂದ ನಮಗೆ ಎಫೆಕ್ಟ್ ಆಗುತ್ತೆ. ಆದರೆ ಆ ರೀತಿ ಭಾವನೆ ಪಬ್ಲಿಕ್ಕಿಗೆ ಬರಬಾರ್ದು. ಯಾಕಂದ್ರೆ ನಮ್ಮಲ್ಲಿ ಯಾವುದೇ ರೀತಿಯ ಮೋಸ ಆಗೋದೇ ಇಲ್ಲ. From the day one madam ಅವ್ರ ಶಪಥ ಏನ್ ಮಾಡಿದ್ದು, ಇಲ್ಲಿ ಬಂದಾಗ ನಾನು ಎಲ್ಲರಿಗೂ ಪ್ಯೂರ್ ಪೆಟ್ರೋಲ್ ಡೀಸೆಲ್ ಕೊಡ್ತೀವಿ, ಅಷ್ಟೇ ಅಲ್ಲದೆ ನಾವು ಯಾರ ಕಸ್ಟಮರ್ಗೂ ನಾವು ಮೋಸ ಮಾಡೋದಿಲ್ಲ ಅನ್ನೋದು JK sir ಬಂದಾಗ ಅಲ್ಲಿ ಅವತ್ತು ಭಾಷಣ ಮಾಡಿದಾಗ ಮೇಡಮ್ ಅವರು ಓಪನ್ ಆಗಿ ಹೇಳಿದ್ದಾರೆ. ಆಮೇಲೆ ಒಬ್ಬ ಲೇಡಿಯಾಗಿ ಅವರು ಇಷ್ಟೆಲ್ಲ ಪೆಟ್ರೋಲ್ ಬಂಕ್ ನಡೆಸ್ಬಿಟ್ಟು ನಮ್ಮಲ್ಲಿ ಯಾವುದೇ ತರದ ಮೋಸನೂ ಆಗ್ತಾನೇ ಇಲ್ಲ, ಆಗೋದೂ ಇಲ್ಲ. ಆಟೋಮೇಷನ್ ನೀವೇ ರೆಕಾರ್ಡಿಂಗ್ ನೋಡ್ಕೊಳ್ಳಿ ಬೇಕಾದ್ರೆ. ಅಲ್ಲಿ ಇವಾಗ ಸದ್ಯ ಅವನು ಹಾಕ್ತಾ ಇದ್ದಾನೆ, ಎಷ್ಟು ಅವನು ಹಾಕ್ತಾ ಇದ್ದಾನೆ ಅನ್ನೋದು ಇಲ್ಲಿ ಪ್ರತಿಯೊಂದು ರೆಕಾರ್ಡಿಂಗ್ ಆಗುತ್ತೆ. 8 CCTV ಕ್ಯಾಮ್ರಾಗಳಿವೆ, CCTV ಕ್ಯಾಮ್ರಾದಲ್ಲೂ ರೆಕಾರ್ಡಿಂಗ್ ಆಗುತ್ತೆ. ಗನ್ ಎತ್ತಿ ವಾಪಸ್ ಇಟ್ಟಿಲ್ಲ ಅಂತ ಸುಳ್ಳು ಸುಳ್ಳು ಆಪಾದನೆ ಮಾಡಬೇಡಿ ದಯವಿಟ್ಟು. ಯಾವ ಪೆಟ್ರೋಲ್ ಬಂಕಲ್ಲೂ ಈ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲೋ ಒಂದ್ ಕಡೆ ಆಗಿರೋ ಕೇಸನ್ನ ಇಲ್ಲಿ ಬಂದ್ಬಿಟ್ಟು ಇಲ್ಲೂ ಹಂಗಾಗತ್ತೆ ಅನ್ನೋದನ್ನ ನೀವು ತಪ್ಪು ತಿಳ್ಕೊಬೇಡಿ. ದಯವಿಟ್ಟು ಜನರು ನಮ್ಮ ಮಾತನ್ನ ನಂಬಿ. ಓಕೆ, ಎಲ್ಲ ಪೆಟ್ರೋಲ್ ಬಂಕ್ನವರು ಕಳ್ಳರಲ್ಲ. ಓಕೆ.